Hi, hello, welcome back to Shreesha Family YouTube channel. ನಾನು ನಿನ್ನೆ ತಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಗಿಡವನ್ನು ಟ್ರಿಮ್ ಮಾಡಬೇಕು ಅಂತೇಳಿ. ಸೊ ಹಾಗಾಗಿ ಇವತ್ತು ಸಂಜೆ ಹೊತ್ತಿತ್ತು, ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಹಾಗೆ ಬಂದಿದ್ದು ನಾನು. ನೋಡಿ, ನಾನು ಇಷ್ಟೇ ಟ್ರಿಮ್ ಮಾಡಿದ್ದು. ನಾನು ಅದರ ಟ್ರಿಮ್ ಮಾಡೋ ವಿಡಿಯೋ ತೆಗಿಲಿಲ್ಲ. ನನಗೆ ಈ ಒಂದು ಲೈನನ್ನು ಟ್ರಿಮ್ ಮಾಡುವಾಗಲೇ ಕೈಕಾಲು ನಡಗಲಿಕ್ಕೆ ಶುರುವಾಯಿತು. ಯಾಕಂತ ಹೇಳಿದರೆ ಇವಾಗ ಗಿಡ ನೋಡಿ ಒಳ್ಳೆ ಗ್ರೋತಿಂಗ್ ಉಂಟು ನೋಡಿ, ಅದು ತುಂಬ ಸ್ಮೂತಾಗಿ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ನಾನು ಈ ಕತ್ತರಿಯನ್ನು ತಗೊಂಡ್ಬಿಟ್ಟು ಕಟ್ ಮಾಡುವಂಥದ್ದು, ಅದು ಎರಡು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಕಟ್ ಮಾಡೋದಲ್ವ, ತುಂಬ ವೆಯ್ಟು ಸಹ ಉಂಟು, ತುಂಬ ಏನು ಅದಕ್ಕೆ ಪ್ರೆಷರ್ ಹಾಕಬೇಕಾಗ್ತದೆ ನಮಗೆ, ಕೈ ತುಂಬ ನೋವಾಗ್ತದೆ, ಆಯಾಸ ಆಗ್ತದೆ ಬೇಗ. ಹಾಗಾಗಿ ಈ ಒಂದು ಲೈನನ್ನು ಕಟ್ ಮಾಡಿ ಬಿಟ್ಟೆ ಸಾಕು ಅಂತೇಳಿ. ಇದೇ ನೋಡಿ, ನಾನು ಮೊದಲಾಗಿದ್ದರೆ ಗಿಡವನ್ನು ಕಟ್ ಮಾಡಲಿಕ್ಕೆ ತುಂಬ ಈಸಿ ಆಗ್ತಿತ್ತು ನನಗೆ. ಯಾಕೆಂತ ಹೇಳಿದರೆ ಅದು ಸ್ಮೂತಾಗಿ ಕಟ್ ಆಗ್ತದೆ. ಇವಾಗ ಹಾಗೆ ಅಲ್ಲ, ಗಿಡ ತುಂಬ ಬೆಳೆದಿದೆ ನೋಡಿ. ನೋಡಿ, ಈ ಥರ ಗಂಟು ಗಂಟು ಬರುವಾಗ ಇದನ್ನು ಕಟ್ ಮಾಡುವಾಗ ತುಂಬ ಪ್ರೆಷರ್ ಹಾಕಬೇಕಾಗ್ತದೆ, ಕಷ್ಟ ಆಗ್ತದೆ. ನೋಡಿ, ಇದು ಇವಾಗ ನನ್ನ ಹೂವಿನ ಗಿಡ ಕಟಿಂಗ್ಸ್ ಮಾಡಿದಾಗ ಆಗಿದೆ. ನಾನೇ ಕಣ್ಣು ತಾಗಿಸ್ತಿದ್ದೇನೆ ಗಿಡಕ್ಕೆ. ನೋಡಿ, ಒಂದೇ ಲೈನಲ್ಲಿ ಗಿಡವನ್ನು ಇಟ್ಟು ಅದೇ ಒಂದೇ ರೀತಿಯಾಗಿ ಕಟ್ ಮಾಡಿದ್ದೇನೆ. ನಾನು ಹೇಳಿದೆಲ್ಲ ತುಂಬ ಡೀಪ್ ಕಟ್ ಮಾಡೋದಿಲ್ಲ ಅಂತೇಳಿ. ಅಂದರೆ ಇದನ್ನು ಡೀಪ್ ಕಟ್ ಮಾಡಲೂಬಾರ್ದು. ಇದು ಒಳ್ಳೆ ಗ್ರೋತಿಂಗ್ ಆಗಿರುವಂತಹ ಗಿಡ. ಅದು ಈ ಗ್ರೋ ಬ್ಯಾಗಲ್ಲಿ ನೆಟ್ಟ ಕಾರಣ ಅದನ್ನು ನಾನು ಪದೇ ಪದೇ ನನಗೆ ಹೇಳಬೇಕಾಗ್ತದೆ ಗ್ರೋ ಬ್ಯಾಗಿನ ವಿಷಯ ಅಂತ ಹೇಳಿದರೆ. ಅಂದರೆ ತುಂಬ ಹೆಲ್ಪ್ ಆಗಿದೆ ಆಯ್ತು ಇದು. ಪಾಟಲ್ಲಿರುವವರ ಗಿಡ ನೀವು ನೋಡಿರ್ಬೋದು, ತುಂಬ ವೀಡಿಯೋಸ್ ಎಲ್ಲ ಬರ್ತುಂಟು, ಅಪ್ಲೋಡ್ ಮಾಡ್ತಾರೆ ಎಲ್ಲರೂ ಸಹ, ನೀವು ನೋಡಿರ್ಬೋದು ಗಿಡವನ್ನು. ಅದರ ಒಂದು ಎಂಥ ಬೆಳವಣಿಗೆಗೂ ಇದರ ಒಂದು ಬೆಳವಣಿಗೆಗೂ ಇರುವಂಥ ವ್ಯತ್ಯಾಸ, ಅದು ಅದರೊಂದು ಲಿಮಿಟೇಷನ್ ಇಟ್ಕೊಂಡ್ಬಿಟ್ಟೆ ಅದು ಗಿಡ ಒಂದು ಗ್ರೋತಿಂಗ್ ಆಗ್ತದೆ. ಬಟ್ ಇದು ಹಾಗೆಲ್ಲ, ಇದು ಸ್ಪೇಸ್ ಜಾಸ್ತಿ ಇರುವ ಕಾರಣ ಉಂಟಲ್ಲ, ನಾವು ಯಾವ ರೀತಿಯಾಗಿ ನಾವು ಗೊಬ್ಬರ ಹಾಕ್ತೇವೆ ಅದಕ್ಕೆ ಅನುಗುಣವಾಗಿ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಇಲ್ಲೆಲ್ಲ ನೋಡಿದರೆ ಬ್ಯಾಕ್ ಸೈಡಲ್ಲಿರುವ ಗಿಡ ನೋಡಿ, ತುಂಬ ಅದರಲ್ಲೊಂದು ಪಾಟಲ್ಲಿ ಉಂಟು. ಇದೆಲ್ಲ ಮಿಕ್ಕದ್ದು, ಇದೆಲ್ಲ ಈ ಲೈನಲ್ಲಿರುವಂಥದ್ದೆಲ್ಲ ಗ್ರೋ ಬ್ಯಾಗಲ್ಲಿರುವಂಥದ್ದು. ಅದನ್ನು ಸಹ ನಾನು ಕಟ್ ಮಾಡ್ತೇನೆ. ಇವಾಗ ಕಟ್ ಮಾಡಿದರೆ ಮಾತ್ರ ಸಾಲದು, ಇದನ್ನು ಕ್ಲೀನ್ ಮಾಡಬೇಕಾಗ್ತದೆ ನೋಡಿ. ಅಂದರೆ ತೆಗಿಲಿಲ್ಲ ಅಂತೇಳಿದರೆ ನಾಳೆ ಇವತ್ತು ನೈಟ್ ಮಳೆ ಬಂದರೆ ಅದು ಮತ್ತೆ ಗಲೀಜಾಗ್ತದೆ, ಮತ್ತೆ ಉದಾಸೀನ ಆಗ್ತದೆ, ತೆಗಿಲಿಕ್ಕೆ ಬೇಡ ಬೇಡ ಅಂತ. ಇವಾಗಲೇ ಸ್ವಲ್ಪ ಸ್ವಲ್ಪ ಕಟ್ ಮಾಡೋದು, ಸ್ವಲ್ಪ ಸ್ವಲ್ಪ ತೆಗೆಯೋದು, ಆ ಥರ ಮಾಡಬೇಕು. ಮತ್ತೊಂದು ವಿಷಯ ಏನು ಅಂತ ಹೇಳಿದರೆ, ಹೊಸ ಗಿಡ ನೆಡುವವರಿಗೆ ಸಾವಿರಾರು ಕ್ವಶನ್ಸ್ ಕೇಳ್ತಾರೆ ನನ್ನಲ್ಲಿ. ಅಂದರೆ ಅವರ ಮೈಂಡ್ ಸೆಟ್ ಹಾಗಾಗಿದೆ. ಮಲ್ಲಿಗೆ ಗಿಡ ಅಂತ ಹೇಳಿದರೆ ದೊಡ್ಡ ಏನೋ ವಿಶೇಷವಾಗಿ ಕಾಣ್ತಾರೆ. ಬಟ್ ನಾನೊಂದು ವಿಷಯ ಹೇಳ್ತೇನೆ, ತುಂಬ ಸಿಂಪಲಾಗಿ ತಗೊಳ್ಳಿ ಮಲ್ಲಿಗೆ ಗಿಡವನ್ನು, ತುಂಬ ಸಿಂಪಲಾಗಿ ತಗೊಳ್ಳಿ. ದೊಡ್ಡ ಅದಕ್ಕೆ ಅದಾಗಬೇಕು ಇದಾಗಬೇಕು ಹಾಗೆ ಹೀಗೆ ಯಾವುದಕ್ಕೂ ಸಹ ತಲೆಕೆಡಿಸ್ಕೊಳ್ಬೇಡಿ. ಸಿಂಪಲಾಗಿ ಗಿಡ ನೆಡಿ, ಹಾಗೆ ಸಹ ಮಾಡಲಿಕ್ಕಾಗ್ತದೆ. ನಮ್ಮ ನಾರ್ಮಲ್ ಮಣ್ಣಲ್ಲಿ, ಅಂದರೆ ಈ ತರಗೆಲೆಲ್ಲ ಬಿದ್ದಿರುವಂಥ ಸ್ಥಳದಲ್ಲಿ, ಅಂದರೆ ಮಣ್ಣು ಮರದ ಅಡಿಯಲ್ಲಿರುವಂತಹ ಮೇಲ್ಮಣ್ಣು ಉಂಟಲ್ಲ, ಅದು ತುಂಬ ಫಲವತ್ತತೆ ಇರ್ತದೆ. ಆ ಮಣ್ಣು ಬರೀ ಆ ಮಣ್ಣಲ್ಲಿ ನೆಟ್ಟರು ಸಹ ಆಗ್ತದೆ. ಅದು ಲೂಸ್ ಆಗಿರಬೇಕು ಅಂತ ಮಾತ್ರ. ಅಂದರೆ ಈ ಜೇಡಿ ಮಣ್ಣು ಉಂಟಲ್ಲ, ಆ ಥರದ ಮಣ್ಣೆಲ್ಲ ಆದರೆ ಇದಕ್ಕೆ ಒಳ್ಳೆಯದಲ್ಲ. ಅಂದರೆ ತುಂಬ ಸ್ಮೂತಿಯಾಗಿರುವಂಥ ಮಣ್ಣಿರ್ತದೆ, ಅಂಥ ಮಣ್ಣು ಬೇಕು.
ಇದಕ್ಕೆ ಕೋಕೋಬೀಟ್ ಹಾಕಿದ್ದು ನಾನು, ಬಟ್ ಕೋಕೋಬೀಟೇ ನೀವು ಹಾಕಬೇಕು ಅಂತ ನಾನು ಹೇಳುವುದಿಲ್ಲ. ಇದು ತೆಂಗಿನ ನಾರು ಉಂಟಲ್ಲ, ತೆಂಗಿನ ನಾರು ಅದನ್ನು ಮಣ್ಣಿನ ಜೊತೆ ಮಿಕ್ಸ್ ಮಾಡಿ ಹಾಗೆ ಸಹ ನಿಮಗೆ ನೆಡ್ಬೋದು. ಗೊಬ್ಬರವನ್ನು ಸಹ ಹಾಗೆ ಮನೆಯಲ್ಲಿ ಇರುವಂತಹ ಸಾಮಾನ್ಯ ಗೊಬ್ಬರವನ್ನೇ ಯೂಸ್ ಮಾಡಿ ನೀವು. ಆಮೇಲೆ ಅದರಲ್ಲಿ ಇನ್ಕಮ್ ಪಡಿತೀರಾ, ಆವಾಗ ನಿಮಗೆ ಕಡಲೆ ಹಿಂಡಿ ಮತ್ತು ಬೋನ್ ಪೌಡರ್ ಅದನ್ನೆಲ್ಲ ನಿಮಗೆ ಹಾಕ್ಬೋದು. ದೊಡ್ಡ ವಿಶೇಷವಾಗಿ ತಗೊಳ್ಬೇಡಿ ಗಿಡವನ್ನು ದಯವಿಟ್ಟು. ನಾವೆಲ್ಲ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ, ಈ ಗೊಬ್ಬರ ಹಾಕಿದರೆ ಬೆಸ್ಟ್, ಇದು ಹಾಕಿದರೆ ಓಕೆ, ಸ್ಪ್ರೇ ಬಿಡಿ ಒಳ್ಳೆಯದು, ಹಾಗೆ ಹೀಗೆ ಎಲ್ಲ ನಾವು ನಮ್ಮ ಒಂದು ಏನು ಹೇಳೋದು, ನಮ್ಮ ಎಕ್ಸ್ಪೀರಿಯನ್ಸನ್ನು ಇಟ್ಟುಕೊಂಡು ನಾವು ವೀಡಿಯೋ ಮಾಡುವಂಥದ್ದು. ಅಂತ ಹೇಳಿದರೆ ಇವಾಗ ನನ್ನ ವೀಡಿಯೋದಲ್ಲಿ ನಾನು ಇವಾಗ 3ನೇ ವರ್ಷ ಇದು ಗಿಡ ಮಾಡೋದು ಅಲ್ವಾ. ಹಾಗಿರಬೇಕಿದ್ರೆ ಅದರಲ್ಲಿ ನಾನು ಸ್ಟೆಪ್ ಸ್ಟೆಪ್ಪಾಗಿ ಚೇಂಜ್ ಮಾಡ್ತಾ ಹೋಗ್ತೇನೆ ಗೊಬ್ಬರವನ್ನೆಲ್ಲ. ಸೊ ನಾವು ಆ ರೀತಿಯಾಗಿ ನಾವು ವೀಡಿಯೋ ಮಾಡ್ತೇನೆ. ಬಟ್ ನ್ಯೂ ಗಿಡ ಮಾಡುವವರಿಗೆ ಅಂದರೆ ಮಲ್ಲಿಗೆ ಗಿಡದ ಬಗ್ಗೆ ಏನು ಗೊತ್ತಿಲ್ಲದವರು ನಮ್ಮ ಲಾಸ್ಟ್ ವೀಡಿಯೋ ನೋಡ್ಕೊಂಡ್ಬಿಟ್ಟು ಅಯ್ಯೋ ಇದಕ್ಕೆ ಇನ್ನೆಲ್ಲ ಬೇಕಪ್ಪ ಅಂತೇಳಿ ಆ ಥರದ ತಲೆಬಿಸಿ ಏನು ಮಾಡೋದು ಬೇಡ. ನೀವು ನಾರ್ಮಲಾಗಿ ಗಿಡವನ್ನು ನೆಡಿ, ನಾರ್ಮಲ್ ಮೇಂಟೆನೆನ್ಸ್. ಸುಡುಮಣ್ಣು ಅಂದರೆ ಸುಡುಮಣ್ಣು ನಾನು ಅವಾಯ್ಡ್ ಮಾಡ್ತೇನೆ, ಯಾಕೆಂತ ಹೇಳಿದರೆ ಅದು ಪಾಟಲ್ಲಿ ಗ್ರೋ ಬ್ಯಾಗೆಲ್ಲ ಬೇಗ ತುಂಬ್ತದೆ. ಸೊ ಹಾಗಾಗಿ ನಾನು ಅದನ್ನು ಬುಡಕ್ಕೆ ಹಾಕುವಂಥ ಗೊಬ್ಬರವನ್ನು ಸ್ವಲ್ಪ ಲಿಮಿಟೇಷನ್ ಇಟ್ಟುಕೊಂಡು ಬಿಟ್ಟೆ ನಾನು ಹಾಕುವಂಥದ್ದು. ಅದು ಗ್ರೋ ಬ್ಯಾಗ್ ಆದ ಕಾರಣ ನೆಲದಲ್ಲಿ ನೆಡುವವರಿಗೆಲ್ಲ ತುಂಬ ಬೆಸ್ಟ್ ಅಂತ ಹೇಳೋದು ಅದಕ್ಕೆ ನೋಡಿ. ನೆಲದಲ್ಲಿ ನೆಟ್ಟರೆ ಒಳ್ಳೇದು ಬರ್ತದೆ ಅಂತ ಹೇಳೋದು ಹಾಕಿ ಅದಕ್ಕೆ ಸಿಕ್ಕಾಪಟ್ಟೆ ಏನು ಹಾಕಿದರೂ ಸಹ ಒಳ್ಳೇದು ಬರ್ತದೆ. ಬಟ್ ನಮಗೆ ಇದಕ್ಕೆ ಬುಡಕ್ಕೆ ಹಾಗೆ ಹಾಕಲಿಕ್ಕೆ ಆಗೋದಿಲ್ಲ. ನಮಗೆ ಹಾಕ್ತಿದ್ರೆ ಅದೇ ರಸಗೊಬ್ಬರವಾಗಿ ಹಾಕ್ಬೋದು ಅಥವಾ ಸ್ಪ್ರೇ ಆಗಿ ಆರ್ಗ್ಯಾನಿಕ್ ಆಗಿ ಬಿಡೋದು ಉತ್ತಮ ನನ್ನ ಪ್ರಕಾರ. ನನ್ನ ಗಿಡಕ್ಕೆ ಇವಾಗ ಒಂದು ಇತ್ತೀಚೆಗೆ ನಾನು ಮೊನ್ನೆ ಒಂದು ವೀಡಿಯೋ ಮಾಡಿದೆ, ಅದೇ ಹುಳ ಕಂಡದ್ದು ನಾನು. ಅದಕ್ಕಿಂತ ಮೊದಲು ಹುಳನೂ ಇರಲಿಲ್ಲ, ಏನೂ ಇರಲಿಲ್ಲ, ನಾರ್ಮಲ್ ಆಗಿತ್ತು. ಈಗ ಮಳೆ ಬಂದ ನಂತರ ಅದರಲ್ಲಿ ಹೂವೆಲ್ಲ ಬಾಕಿ ಆದರೆ ನೋಡಿ, ಈ ಥರ ಎಲ್ಲ ಹೂವೆಲ್ಲ ಬಾಕಿ ಆದರೆ ಅದರಲ್ಲಿ ಹುಳ ಬರ್ತದೆ. ಇಲ್ಲದಿದ್ದರೆ ಅದಕ್ಕೆ ನಾನು ಗೊಬ್ಬರವನ್ನು ತಾಗಿಸಲಿಲ್ಲ, ಹಾಗಾಗಿ ಏನಾಗಲಿಲ್ಲ ಗಿಡಕ್ಕೆ. ಗೊಬ್ಬರ ಹಾಕಿದರೆ ಮೇಂಟೆನೆನ್ಸ್ ಜಾಸ್ತಿ ಇರ್ತದೆ. ನಾವು ಇವಾಗ ಕಡಲೆ ಹಿಂಡಿ ಎಲ್ಲ ಹಾಕಿದರೆ ಮೇಂಟೆನೆನ್ಸ್ ಜಾಸ್ತಿ ಇರ್ತದೆ. ಎನಿವೆ ನಾನು ಇವತ್ತು ಇವಾಗ ವೀಡಿಯೋ ಮಾಡಲಿಕ್ಕೆ ಹೊರಟದ್ದು ಯಾಕೆ ಅಂತ ಹೇಳಿದರೆ, ಟ್ರಿಮ್ ಮಾಡುವ ಬಗ್ಗೆ ಎಲ್ಲರಿಗೂ ಒಂದು ಕ್ವಶನ್ ಇರ್ತದೆ, ಹೇಗೆ ಟ್ರಿಮ್ ಮಾಡಬೇಕದು, ಹೀಗೆ ಈಗ ಮಾಡ್ಬೋದಾ? ನನಗೆ ಮೊನ್ನೆ ತಾನೇ ಒಬ್ಬರು ಮೆಸೇಜ್ ಮಾಡಿದರು, ನೀವು ಹೂವಾಗೋ ಟೈಮ್ ಅಲ್ವಾ, ಯಾಕೆ ಕಟ್ ಮಾಡ್ತೀರಾ ಅಂತೇಳಿ. ಯಾಕೆ ಅಂತ ಹೇಳಿದರೆ ಇವಾಗ ಮಳೆ ಜಸ್ಟ್ ಬರ್ತದೆ ಹೋಗ್ತದೆ ಆ ಥರ ಉಂಟು, ಹೆವಿ ಮಳೆ ಬರಲಿಕ್ಕೆ ಶುರು ಆಗಲಿಲ್ಲ. ಅದಕ್ಕೋಸ್ಕರ ನಾನು ಮೇಲಿಂದ ಮೇಲೆ ಟ್ರಿಮ್ ಮಾಡಿದೆ. ಇದು ಚಿಗುರುತ್ತದೆ ನೋಡಿ, ಇದು ಚೆನ್ನಾಗಿ ಚಿಗುರಿ ಬರ್ತದೆ. ಡೀಪ್ ಟ್ರಿಮ್ಮಿಂಗ್ ಮಾಡೋದಿಲ್ಲ ನಾನು. ಡೀಪ್ ಟ್ರಿಮ್ಮಿಂಗ್ ಮಾಡಿದರೆ ಗಿಡ ಕೊಂಬೆಗಳಿಗೆ ನೀರು ಹೋದರೆ ಅದು ಮತ್ತೆ ಕೊಳೆತು ಸಾಯುವಂತಹ ಸಾಧ್ಯತೆ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ನಾನು ಅದನ್ನು ಮಾಡಲಿಲ್ಲ. ಓಯ್, ನನ್ನ ರೌಡಿ ಬೇಬಿ ಬರ್ತಿದ್ದಾನೆ ನೋಡಿ. ಅವನು ಇಲ್ಲಿಗೆ ಬಂದರೆ ನನ್ನ ಎಲ್ಲ ಟೂಲ್ಸ್ ಎಲ್ಲ ತಗೊಳ್ಳೋದು ಅವನೇ. ಇಲ್ಲಿ ಉಂಟಲ್ಲ, ಫಸ್ಟ್ ಟೈಮ್ ನನ್ನ ಗಿಡ ನೆಡೋ ಟೈಮಲ್ಲಿ ನೀಟಾಗಿತ್ತು ನನ್ನ ಫ್ಲೋರೆಲ್ಲ. ಯಾಕೆಂತ ಹೇಳಿದರೆ ನಾನು ಬಂದರೆ ಈ ಫ್ಲೋರನ್ನೇ ನೋಡೋದು, ಅದರ ಮೇಂಟೆನೆನ್ಸ್ ಕರೆಕ್ಟ್ ಮಾಡ್ತಿದ್ದೆ. ನಾನೊಂದು ಮನಸ್ಸಲ್ಲಿ ಇಟ್ಕೊಂಡು ಬಿಟ್ಟು ಬರೋದು, ಇವತ್ತು ಗೊಬ್ಬರ ಹಾಕಬೇಕು, ಅಲ್ಲಾದರೆ ಇವತ್ತು ಸ್ಪ್ರೇ ಬಿಡಬೇಕು, ಆ ಥರ ಒಂದು ಮೈಂಡ್ಸೆಟ್ ಒಂದು ಪ್ರಿಪೇರ್ ಮಾಡಿ ಬರುವಂಥದ್ದು. ಇವಾಗ ಏನಾಗಿದೆ ಅಂತ ಹೇಳಿದರೆ, ನಾನು ಪ್ರಿಪೇರ್ ಮಾಡೋದೊಂದು, ಮೇಲೆ ಬರುವಾಗ ಆಗುದೊಂದು. ಮತ್ತೊಂದು ಇದ್ದ ಸಾಮಾನನ್ನೆಲ್ಲ ಇಲ್ಲಿ ತಂದಾಕ್ತಾರೆ. ನಂಗೆ ಅದನ್ನು ಹೆಕ್ಕಿಡಲಿಕ್ಕೆ ಟೈಮ್ ಇರುವುದಿಲ್ಲ. ಅದು ಇವಾಗ ಈ ಮಳೆ ಬರುವಾಗೆಲ್ಲ ಏನೆಲ್ಲೋ ಆಗ್ತದೆ, ಹೇಳಿ ಪ್ರಯೋಜನ ಇಲ್ಲ. ನೋಡಿ, ಇಲ್ಲಿ ಆಟ ಆಡುವ ಸಾಮಾನು ಎಲ್ಲ ತಗೊಂಡು ಬರ್ತಾರೆ. ನೋಡಿ, ಟೂಲ್ಸ್ ಅವನ ಕೈಯಲ್ಲಿ ನೋಡಿ, ದೊಡ್ಡವನ ಕೈಯಲ್ಲಿ ಉಂಟು, ಚಿಕ್ಕವನ ಕೈಯಲ್ಲಿ ಎಲ್ಲ ಹಾಗೆ ಮಾಡೋದವರು. ಸೊ ಅದು ಬಿಡಿ, ಟ್ರಿಮ್ ಮಾಡ್ತಿದ್ರೆ ಖಂಡಿತ ಮಾಡ್ಬೋದು ಇವಾಗ. ಇದು ಹೂ ಜಾಸ್ತಿ ಆಗ್ತದೆ, ಮತ್ತು ಟ್ರಿಮ್ ಮಾಡೋದು ಯಾಕೆ ಅಂತ ನಾನು ಎಲ್ಲರಿಗೆ ಟ್ರಿಮ್ ಮಾಡಿ ಅಂತ ಹೇಳೋದಿಲ್ಲ. ನನ್ನ ಪ್ರಕಾರ ನನಗೆ ಇವಾಗ ರೇಟ್ ಸಹ ಕಮ್ಮಿ, ನಾನು ಇವಾಗ ಹೂ ಕೊಡೋದು ಸಹ ಇಲ್ಲ. ಅಂದರೆ ನಾನು ಹೇಳಿದೆಲ್ಲ, ನನಗೆ ಸ್ವಲ್ಪ ಟೈಟ್ ಆಗಿದೆ ನನ್ನ ಮಗುವೆಲ್ಲ, ಹಾಗಾಗಿ ಬೆಳಿಗ್ಗೆಲ್ಲ ವಿಪರೀತ ಮಲ್ಲಿಗೆಲ್ಲ ಆದರೆ ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಇವಾಗ ಡೆಡ್ ಸೀಸನ್ ಆದ ಕಾರಣ ನಾನು ಹಾಗೆ ಬಿಟ್ಟಿದ್ದೇನೆ. ನಾನು ಆ ಕಾರಣದಿಂದ ಕಟ್ ಮಾಡಿದ್ದು. ಇವಾಗ ಕಟ್ ಮಾಡುವಾಗ ಮಾಡಿದ್ದೇನೆ. ಒಂದು ತಿಂಗಳಾಗುವಾಗ, ಅಂದರೆ ಈ ಮಳೆ ಎಲ್ಲ ಜಾಸ್ತಿ ಬರಬೇಕು ಆ ಟೈಮಿಗೆ ಆಗುವಾಗೆಲ್ಲ ರೇಟೆಲ್ಲ ಜಾಸ್ತಿ ಆಗ್ತದೆ ನೋಡಿ. ಆ ಟೈಮಲ್ಲಿ ಎಲ್ಲಾದರೂ ಗಿಡದಲ್ಲಿ ಒಂದು ಎರಡು ಲೈನ್ ಮಲ್ಲಿಗೆ ಆದರೂ ಸಹ ಒಳ್ಳೆ ರೇಟ್ ಇರ್ತದೆ. ಹಾಗಾಗಿ ನಾನು ಇವಾಗಲೇ ಟ್ರಿಮ್ ಮಾಡಿಕೊಂಡದ್ದು. ಅಂದರೆ ವಿಪರೀತ ಮಳೆ ಬರಲಿಕ್ಕೆ ಶುರುವಾದ ನಂತರ ನನಗೆ ಈ ಗೆಲ್ಲೆಲ್ಲ ಒಂದೇ ಸಮನೆ ಅಡ್ಡದಿಡ್ಡಾಗಿ ಬೀಳ್ತದೆ. ನಾನು ಅದನ್ನು ಕಾಣುವ ಒಂಥರ ಆಗ್ತದೆ ನನಗೆ, ಏನು ಮಾಡಬೇಕು ಅಂತ ಆ ಟೈಮಲ್ಲಿ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವಾಗಲೇ ಒಂದು ಜಸ್ಟ್ ಟ್ರಿಮ್ ಮಾಡಿದರೆ ಮಳೆ ಬಿದ್ದರೂ ಸಹ ಅದಕ್ಕೆ ಯಾವುದೇ ಥರದ ಪ್ರಾಬ್ಲಮ್ಸು ಬರುವುದಿಲ್ಲ. ಈ ಅಡ್ಡದಿಡ್ಡಿ ಬೀಳುವಾಗ ಉಂಟಲ್ಲ, ಬೇಜಾರಾಗ್ತದೆ. ಕೆಳಗೆ ಸಹ ಹಾಗೆ ಆಗಿದೆ, ಕೆಳಗಿರುವ ಗಿಡ ಸಹ ಒಂಥರ ಆಗಿದೆ ಈ ಮಳೆಗೆ. ಅದನ್ನೆಲ್ಲ ಟ್ರಿಮ್ ಮಾಡ್ತೇನೆ ನಾನು. ದೊಡ್ಡ ದೊಡ್ಡ ಗಿಡ ಅದು, ದೊಡ್ಡ ದೊಡ್ಡ ಗಿಡವನ್ನೆಲ್ಲ ಟ್ರಿಮ್ ಮಾಡ್ತೇನೆ. ನಾನು ಹೇಳಿದಾಗೆ ಮೊನ್ನೆ ಟ್ರಿಮ್ ಮಾಡಿದ ಗಿಡ ಎಲ್ಲ ಚಿಗುರಿದೆ, ಅದನ್ನು ನಾನು ಮುಟ್ಲಿಕ್ಕೆ ಹೋಗುದಿಲ್ಲ. ನೋಡಿ, ಇದೆಲ್ಲ ಮೇಲಿಂದ ಮೇಲೆ ಟ್ರಿಮ್ ಮಾಡಿದ ಗಿಡ, ಇದೆಲ್ಲ ಚಿಗುರಿದೆ. ಇದು ಸಹ ಹಾಗೆ, ಇದು ಚಿಗುರಿ ಒಳ್ಳೆ ಮೊಗ್ಗು ಬರ್ತುಂಟು. ಅಲ್ಲಿ ಸಹ ಹಾಗೆ ವಿಪರೀತ ಹೂವು ಆಗ್ತಾ ಉಂಟು ಅದರಲ್ಲಿ, ಹಾಗೆಲ್ಲ ಉಂಟು. ನಾನು ಈ ಸಲ ಹೀಗೆ ಬಿಟ್ಟಿದ್ದೇನೆ. ನನಗೆ ಸ್ವಲ್ಪ, ನಾನು ಹೇಳಿದೆ ಅಲ್ಲ, ನನಗೆ ನನ್ನ ಪರ್ಸ್ನಲ್ ಕಾರ್ಯಗಳಿಂದಾಗಿ ನಾನು ಅದನ್ನು ಸ್ವಲ್ಪ ದೂರ ಇಟ್ಟಿದ್ದೇನೆ. ಅಂದರೆ ಮಲ್ಲಿಗೆ ಕೊಯ್ಯುವ ವಿಚಾರದಲ್ಲಿ ಮೇಂಟೆನೆನ್ಸ್ ನಾನು ಕರೆಕ್ಟ್ ಮಾಡ್ತೇನೆ. ಅದು ನನ್ನ ಮಲ್ಲಿಗೆ ಗಿಡವನ್ನು ನಾನು ಹಾಗೆ ಬಿಡುವುದೇ ಇಲ್ಲ. ನಾನು ಅದನ್ನು ಹೇಗಾದರೂ ಮಾಡಿ ಮೇಂಟೈನ್ ಮಾಡ್ತೇನೆ. ಕಳೆದ ಮಳೆಯ ಟೈಮಲ್ಲಿ ನನ್ನ ಗಿಡ ಎಲ್ಲ ಹೋಗಿತ್ತು. ಆ ವಿಡಿಯೋಸ್ ನೀವು ನೋಡಿರ್ಬೋದು. ಬಟ್ ನಾನು ಅದರಲ್ಲಿ ಕುಸಿದು ಹೋಗಬೇಕಿತ್ತು, ಬೇಡ ಇನ್ನು ಸಾಕು ಅಂತೇಳಿ. ಬಟ್ ಅದನ್ನು ನಾನು ರಿಕವರಿ ಮಾಡಿ ತಂದಿದ್ದೇನೆ. ಅದೇ ಗ್ರೇಟ್ ಅಂತ ಹೇಳ್ತಾರೆ. ನಾನು ನನ್ನನ್ನೇ ಗ್ರೇಟ್ ಅಂತ ಹೇಳೋದು. ಒಂದೊಂದು ಸಲ ನಾನು ಹೀಗೆ ನನ್ನ ಹಸ್ಬೆಂಡಲ್ಲಿ ಹೇಳಲಿಕ್ಕೆ, ನಾನು ಭಯಂಕರ ಮಾರ್ರೆ ಅಂತ, ನಾನು ನನ್ನ ಗಿಡವನ್ನು ಹೇಗಿದ್ದ ಗಿಡವನ್ನು ಹೇಗೆ ಮಾಡಿದ್ದೇನೆ ಅಂತ. ಅದಕ್ಕೆ ಅವ್ರು ಹೇಳಲಿಕ್ಕೆ ಉಂಟು, ನೀನು ಭಯಂಕರ ಆಯಿತಾ, ನೀನು ಇದನ್ನೇ ಮಾಡ್ತಿರು, ಇದೇ ಕಟ್ಟಿಂಗ್ ಮಾಡೋದು, ಅದಕ್ಕೆ ಗೊಬ್ಬರ ಹಾಕುವಂಥದ್ದು, ಹೂ ಬರಿಸುವಂಥದ್ದು ಇದೇ ಮಾಡು, ಮತ್ತು ಅದನ್ನು ಕೊಯ್ದು ಹೂ ದೇವರಿಗೆ ಇಡು, ಇದೇ ಮಾಡು, ನೀನು ಭಯಂಕರ ಗ್ರೇಟ್ ಅಂತ ಹೇಳಲಿಕ್ಕೆ ಉಂಟು. ಅವರು ನನ್ನನ್ನು ತಮಾಷೆ ಮಾಡೋದು. ಎಂತ? ಹೌದೌದು, ಸೂಪರ್ ಸೂಪರ್ ಆಯಿತಾ. ಎಲ್ಲಿತ್ತದು? ಎಲ್ಲಿತ್ತು? ಹಾಂ, ಸೂಪರ್ ಸೂಪರ್. ಹಾಯ್ ಮಾಡು, ಇಲ್ಲಿ ನೋಡು, ಹಾಯ್ ಮಾಡು, ಹಾಯ್ ಮಾಡು. ಇದೆ ಒಂದು ಕಿಸ್ ಕೊಡು, ಹೀಗೆ ಕೊಡು. ಇಲ್ಲಿ ನೋಡು, ಅವನು ದೊಡ್ಡ ಕೆಲಸದಲ್ಲಿದ್ದಾನೆ. ಈ ಕಡೆ ನೋಡು.
<laughs> ಸಿಕ್ಕಿತು, ಎಲ್ರಿಗೂ ಸಿಕ್ಕಿತು, ತುಂಬ ಖುಷಿ ಆಗ್ಬೋದು ಆಯಿತಾ? ಹಾಂ, ನೋಡಿ ಎಂಥ ಅವಸ್ಥೆ ಗೊತ್ತಾ, ಹೇಳಿ ಪ್ರಯೋಜನ ಇಲ್ಲ. ನಾನೊಂದು ಮಾತಾಡ್ತೇನೆ, ಅಷ್ಟೊತ್ತಿಗೆ ಹೋಗುವಾಗ ಅವನ ಒಂದು ಆಟ ನೋಡಬೇಕಿದ್ರೆ ಅದು ಕಾನ್ಸಂಟ್ರೇಷನ್ ಮತ್ತೆ ಎಲ್ಲೆಲ್ಲಿಗೋ ಹೋಗ್ತದೆ, ಹೇಳಿ ಪ್ರಯೋಜನ ಇಲ್ಲ. ಹಾಗೆ ಎಲ್ಲ ಕಾಮಿಡಿ. ನಮ್ಮ ಫ್ಯಾಮಿಲಿ ಅಂತ ಹೇಳಿದರೆ ಒಂಥರ ಖುಷಿ ನನಗೆ, ಆ ವಿಚಾರದಲ್ಲಂತೂ ಖುಷಿ. ನನ್ನ ಇಬ್ಬರು ಮಕ್ಕಳು, ಗಂಡ, ನಾನು, ನಮ್ಮ ಫ್ಯಾಮಿಲಿಯಲ್ಲಿ ನಾವು ಒಂದಿಷ್ಟು ಜನ ತುಂಬ ಹ್ಯಾಪಿಯಾಗಿ ಇದ್ದೇವೆ. ಅದೇ ತುಂಬ ಸಂತೋಷ, ದೇವರು ಕೊಟ್ಟೊಂದು ದೊಡ್ಡ ಗಿಫ್ಟ್ ಅಂತಲೇ ಹೇಳ್ಬೋದು. ಬಾಕಿ ಮಿಕ್ಕಿದ್ದ ವಿಷಯ ಎಲ್ಲ ಒಂದು ಸೈಡಿಗೆ ಇಡುವ. ಇದೆಲ್ಲ ಇದ್ದದ್ದೇ ಲೈಫಲ್ಲಿ, ಕಷ್ಟ, ಸುಖ, ದುಃಖ, ನೋವು ಅದೆಲ್ಲ ಇದ್ದದ್ದೇ. ಬಟ್ ನಮಗೆ ನಾವಿರುವಷ್ಟು ಸಮಯ ನಮ್ಮ ಲೈಫಲ್ಲಿ ಒಳ್ಳೊಳ್ಳೆಯ ವಿಚಾರಗಳು ಬರಬೇಕು. ಅದು ನನ್ನ ಮದುವೆಯ ವಿಚಾರದಲ್ಲಿ ಹೇಳಬೇಕಿದ್ರೆ, ನಾನು ಟಾಪಿಕ್ ಎಲ್ಲೆಲ್ಲಿಗೋ ಹೋಗ್ತುಂಟು. ನಮ್ಮ ಒಂದು ಈ ಲೈಫ್ ತುಂಬ ಹ್ಯಾಪಿ ಅಂತಲೇ ಹೇಳ್ಬೋದು. ಓಕೆ, ಎನಿವೇ ಕಟ್ಟಿಂಗಿನ ವಿಷಯ ನಿಮಗೆ ಗೊತ್ತಾಗಿರ್ಬೋದು ಅಂತ ಭಾವಿಸ್ತೇನೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ತಿಳಿಸ್ತೇನೆ. ನನಗೆ ಯಾವ ಥರ, ಹೇಗೆ, ಏನು, ಎತ್ತ ಅಂತೆಲ್ಲ ನಿಮಗೆ ವಿವರಿಸಿ. ಇವನನ್ನು ನೋಡಿ ಕೋಪದಲ್ಲಿ ಕೂತಿದ್ದಾನೆ, ಅಮ್ಮ ಸಾಕು ಹೋಗುವ ಹೇಳಿ. ಅಂದರೆ ಅವನು ಕುಣಿತ ಭಜನೆಗೆಲ್ಲ ಸೇರಿದ್ದಾನೆ. ಸೊ ಹಾಗಾಗಿ ಅವನು ಅಲ್ಲಿ ಹೋಗಿದ್ದೆ. ನಾನು ಹಾಗೆ cutting ಮಾಡುವ ಹೇಳಿ ಬಂದಿದ್ದು. ಅವನಿಗೆ ಚಹಾ ಕೊಡಲಿಲ್ಲ ಅಂತೇಳಿ ಕೋಪ ಅಲ್ಲನಾ, ಚಹಾ ಕೊಡಲಿಲ್ಲ ಅಂತ ಕೋಪ. ಅವನನ್ನು ವೀಡಿಯೋ ಮಾಡೋದು ಅವನು, ಇವತ್ತು ಮಾಡಲಿಲ್ಲ ಅಂತೇಳಿ ಹಾಗೆ ಕೂತಿದ್ದಾನೆ. ನೋಡ, ಈ ಕಡೆ ನೋಡ, ಎಲ್ಲರೂ ನೋಡ್ತಾರೆ ನಿನ್ನನ್ನು, ಶೇಮ್ ಮಾಡಿ ಯಾರು. ಕೋಪ ಉಂಟಾ? ಕೋಪನಾ? ಕೋಪ ಉಂಟಾ? ಕೋಪ ಉಂಟಾ? ಹಾಂ, <laughs> ಇಲ್ಲ, ಅದು ಸರಿ ಆಗ್ತದೆ. ನಾನು ಇವಾಗ ಹೋಗ್ತೇನೆ. ಓಕೆ, ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ನೆಕ್ಸ್ಟ್ ನಾಳೆ ಬಾಕಿ ಉಳಿದದನ್ನು ಕಟ್ ಮಾಡೋದು. ಸೊ ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಅಲ್ಲಿ ತನಕ ಬಾಯ್.